ನಮಸ್ಕಾರ ವೀಕ್ಷಕರೇ, ಎಸ್ ಎಂ SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮನವರ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಪ್ರತಿಷ್ಠಾಪನಾ ಸಮಾರಂಭ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಕೂಡಲ ಸಂಗಮದ ಪುನರ್ವಸತಿ ಕೇಂದ್ರದಲ್ಲಿ ಅಧ್ಯಕ್ಷರು ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜದ ಟ್ರಸ್ಟ್ ಕೂಡಲ ಸಂಗಮ, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಬೆಂಗಳೂರು ಹಾಗೂ ಹುನಗುಂದ ಮತಕ್ಷೇತ್ರದ ಶಾಸಕ Doctor Vijayanand S Kashappanavar, Neelakantha Asoti, M P Nadagouda, Ravikant Patil, Shrimati Gowramma S Kashappanavar, Manohar Limbikayi, G G Patil, Nandihalli Halappa ಹಾಗೂ ಪಂಚಮಸಾಲಿ ಸಮಾಜದ ಮುಖಂಡರು, ಗುರು ಹಿರಿಯರು, ಹುನಗುಂದ ಮತ್ತು ಇಳಕಲ್ ಗ್ರಾಮದ ಮುಖಂಡರು ಮುಂತಾದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ನಮಸ್ಕಾರ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಎಸ್ ಎಂ SUDDI MITRA Jamkhandi.
ಸನ್ಮಾನ್ಯ ಶ್ರೀ ಸಂಗಣ್ಣ ಕರಡಿ, ಮಾಜಿ ಲೋಕಸಭಾ ಸದಸ್ಯರು ಕೊಪ್ಪಳ, ಡಾಕ್ಟರ್ ಎಂ ಪಿ ನಾಡಗೌಡ್, ವಿಧಾನ ಪರಿಷತ್ ಮಾಜಿ ಸದಸ್ಯರು ಬಾಗಲಕೋಟೆ, ನಮ್ಮ ಜನಪ್ರಿಯ ಶಾಸಕರು ಉಪಸ್ಥಿತರಿರುವ ಎಲ್ಲ ಅತಿಥಿ ಗಣ್ಯಮಾನ್ಯರಿಗೆ ತುಂಬು ಹೃದಯದ ಧನ್ಯವಾದಗಳು. ವೇದಿಕೆ ಮೇಲೆ ಉಪಸ್ಥಿತರಿರುವ ಡಾಕ್ಟರ್ ಎಂ ಪಿ ನಾಡಗೌಡ್, ವಿಧಾನ ಪರಿಷತ್ ಮಾಜಿ ಸದಸ್ಯರು ಬಾಗಲಕೋಟೆ, ಶ್ರೀ ಪ್ರಭಣ್ಣ ಹುಣಸಿಕಟ್ಟಿ, ಗೌರವ ಅಧ್ಯಕ್ಷರು ಕೂಡಲ ಸಂಗಮ, ಶ್ರೀ ನೀಲಕಂಠ ಅಸೂಟಿ, ಪ್ರಧಾನ ಕಾರ್ಯದರ್ಶಿಗಳ ಕೂಡಲ ಸಂಗಮ, ಶ್ರೀಮತಿ ಗೌರಮ್ಮ ಎಸ್ ಕಾಶಪ್ಪನವರ್, ಮಾಜಿ ಶಾಸಕರು ಹುನಗುಂದ, ಶ್ರೀ ನಂದಿಹಳ್ಳಿ ಹಾಲಪ್ಪ, ಮಾಜಿ ಶಾಸಕರು, ಶ್ರೀ ಬಿ ಜಿ ಪಾಟೀಲ್, ಸಮಾಜದ ಹಿರಿಯ ಮುಖಂಡರು ಕೂಡಲ ಸಂಗಮ, ಶ್ರೀ ಮೋಹನ್ ಲಿಂಬಿಕಾಯಿ, ಮಾಜಿ ವಿಧಾನ ಪರಿಷತ್ ಸದಸ್ಯರು ಧಾರವಾಡ ಇವರು.
ಹಾಗೆ ಚೆನ್ನಮ್ಮನ ಬಲಗೈ ಬಂಟರ ಅಂತ ಸಂಗೊಳ್ಳಿ ರಾಯಣ್ಣವರ ಸ್ಟ್ಯಾಚು. ಅದಲ್ಲದೆ ಬಡ ಮಕ್ಕಳಿಗಾಗಿ ಇವತ್ತು ವಸತಿ ನಿಲಯದ ಒಂದು ಭೂಮಿ ಪೂಜೆ ಕಾರ್ಯಕ್ರಮವನ್ನು ಅವಲೋಕನೆ ಮಾಡಿದಾಗ ಇದು ಒಂದು ಕಾರ್ಯಕ್ರಮ ಇತಿಹಾಸವನ್ನ ನಿರ್ಮಾಣ ಮಾಡತಕ್ಕಂಥ ಕಾರ್ಯಕ್ರಮ ಅನ್ನೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಕೂಡ ನಾನು ಭಾವಿಸ್ತೇನೆ. ಚೆನ್ನಮ್ಮವರ ಬಗ್ಗೆ ಇತಿಹಾಸವನ್ನ ತಿಳ್ಕೊಳ್ತಕ್ಕಂಥದ್ದನ್ನ ನಾವು ಮಾಡಬೇಕಾಗಿದೆ. ಯುವ ಪೀಳಿಗೆ ಏನಿದೆಯಲ್ಲ, ಯಾರು ಇತಿಹಾಸವನ್ನ ತಿಳ್ಕೊಳ್ತಕ್ಕಂಥ ಕೆಲಸವನ್ನ ಮಾಡುದಿಲ್ಲೋ ಅವರು ಇವತ್ತು ಇತಿಹಾಸವನ್ನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಕೂಡ ನಾವು ಕೇಳ್ತಾ ಇದ್ದೀವಿ. ಚೆನ್ನಮ್ಮನವರ ಇತಿಹಾಸವನ್ನ ನಾವು ನೆನಪು ಹಾಕಬೇಕಾಗ್ತದೆ.